ಉತ್ತರ ಭಾರತದ ಗಂಗಾ ಆರತಿಯ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾವೇರಿಯ ಆರತಿ ಮಾಡಬೇಕು ಅಂತ ಹೇಳಿ ಕಾವೇರಿ ಆರತಿ ಸಮಿತಿಯಿಂದ ಅಧ್ಯಯನ ಮಾಡಲಿಕ್ಕೆ ಅಂತ ಹೇಳಿ Varanasi ಹಾಗೂ ಹರಿದ್ವಾರಕ್ಕೆ ಭೇಟಿ ಕೊಡಲಾಗಿದೆ. ಈ ಸಮಿತಿಯಲ್ಲಿರುವಂಥ ಮಾಗಡಿ ಶಾಸಕರಾಗಿರುವಂಥ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಎರಡೂ ಕ್ಷೇತ್ರಗಳಲ್ಲೂ ಕೂಡ ಹರಿದ್ವಾರ ಮತ್ತು Varanasi ಎರಡೂ ಭಾಗಗಳಲ್ಲೂ ಕೂಡ ಆಗ್ತಿರುವಂತಹ ಗಂಗಾ ಆರತಿಯನ್ನು ನೋಡಿದ್ದೀರಾ. ಈ ಗಂಗಾ ಆರತಿಯನ್ನು ನೋಡಿದ ನಂತರ ಕಾವೇರಿ ಆರತಿಯ ಬಗ್ಗೆಯೂ ಕೂಡ ಒಂದಿಷ್ಟು ಆಲೋಚನೆಗಳು ಬಂದಿದೆ, ವರದಿಯನ್ನು ಸಿದ್ಧಪಡಿಸಿದ್ದೀರಾ, ಏನು ಹೇಳ್ತೀರಾ?
ಕಾವೇರಿ ಆರತಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಈ ಒಂದು ಅಧ್ಯಯನ ತಂಡವನ್ನು ಇವತ್ತು ಎರಡು ಕಡೆ, ಏನು ಹರಿದ್ವಾರದಲ್ಲಿ ಮತ್ತು Varanasiನಲ್ಲಿ ಈ ಒಂದು ಗಂಗಾರತಿಯನ್ನು ಮಾಡ್ತಾಯಿದ್ದಾರೆ, ಅಲ್ಲನ್ನು ಅಧ್ಯಯನ ಮಾಡಲಿಕ್ಕೆ ನಮ್ಮನ್ನು ಕಳಿಸಿದ್ದಾರೆ. ನಮಗೆ ಭಾಳ ನೋಡಿ ಭಾಳ ಸಂತೋಷ ಆಗಿದೆ. ಮೊದಲು ಪ್ರಾರಂಭ ಆಗಿರ್ತಕ್ಕಂಥದ್ದು ಹರಿದ್ವಾರದಲ್ಲಿ. ಆ ಆ ಗಂಗಾ ತಾಯಿಯ ಆರ್ಭಟವನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ, ಆ ತಾಯಿಯನ್ನು ಸಮಾಧಾನ ಮಾಡಲಿಕ್ಕೋಸ್ಕರ ಈ ಒಂದು ಆರತಿಯನ್ನು ಪ್ರಾರಂಭ ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಅಲ್ಲಿನ ಟ್ರಸ್ಟಿನ, ಗಂಗಾ ಮಹಾಸಭಾ ಟ್ರಸ್ಟಿನ ಮುಖ್ಯಸ್ಥರು ನಮಗೆ ಮನವರಿಕೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ತದನಂತರ ಒಂದು ಅದಾಗಿ ಕೆ ಈಗ ಮೂವತ್ತೈದು ವರ್ಷಗಳಿಂದ ಇಲ್ಲಿ Varanasiನಲ್ಲಿ ಆ ಒಂದು ಮಾದರಿನಲ್ಲಿ, ಆದರೆ ವಿಶೇಷವಾಗಿ ಬೇರೆ ರೀತಿಯಲ್ಲಿ ಅವರದೇ ಆದಂಥ ರೀತಿ ನೀತಿಗಳಲ್ಲಿ ಇವತ್ತು ಇಲ್ಲಿ Varanasiನಲ್ಲಿ ಕೂಡ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವೆರಡರ ಪ್ರಮುಖ ಉದ್ದೇಶ ಏನೆಂದರೆ ಆ ತಾಯಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಆ ತಾಯಿಯಿಂದ ಈ ಮನುಕುಲಕ್ಕೆ ಅನುಕೂಲ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು.
ಸರ್, ಎರಡೂ ಕಡೆಗಳ ಆರತಿಯನ್ನು ಗಮನಿಸೋದಾದರೆ ನಮಗೆ ಹರಿದ್ವಾರದಲ್ಲಿದ್ದಂತಹ ಗಂಗಾರತಿ ಸಾಕಷ್ಟು ಐತಿಹಾಸಿಕವಾಗಿತ್ತು. ಆದರೆ ಇಲ್ಲಿಗೆ Varanasiಗೆ ಬಂದಾಗ ಅದು ಜನಾಕರ್ಷಣೆ ಆಗಿತ್ತು. ನಮಗೆಲ್ಲರಿಗೂ ಡೌಟ್ ಇರುವಂಥದ್ದು, ಕಾವೇರಿ ಆರತಿ ಜನಾಕರ್ಷಣೆಯ ಕೇಂದ್ರವಾಗುತ್ತಾ ಅಥವಾ ಧಾರ್ಮಿಕ ಚಿಂತನೆ ಇರುವಂಥ ಒಂದು ಆರತಿ ಆಗುತ್ತಾ?
ಧಾರ್ಮಿಕ ಚಿಂತನೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಜನಾಕರ್ಷಣೆ ಮಾಡ್ತಕ್ಕಂಥದ್ದು ಎರಡನೇ ವಿಚಾರ ಇದ್ದರೂ ಕೂಡ ಧಾರ್ಮಿಕವಾಗಿ ಆ ತಾಯಿಯನ್ನು ಗೌರವಿಸ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶ. ಅದರಿಂದ ಧಾರ್ಮಿಕವಾಗಿ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ವರದಿಯನ್ನು ಕೊಡ್ತೇವೆ.
ಸರ್, ಎರಡು ಭಾಗಗಳಲ್ಲೂ ಕೂಡ ನಾವು ನೋಡಿದ್ವಿ, ಗಂಗಾ ನದಿ ಅಂತ ಹೇಳಿದ್ರೆ ಪವಿತ್ರವಾದಂತಹ ಗಂಗಾ ನದಿ. ಒಂದು ಕಾಲದಲ್ಲಿ ಗಂಗಾ ಸ್ನಾನ ತುಂಗಾಪಾನ ಅನ್ನುವಂಥ ಮಾತಿತ್ತು. ಇವತ್ತು ಗಂಗಾ ನದಿಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ ಥರದಲ್ಲ ಯಾವ ಸಿಚುವೇಷನಲ್ಲಿ ಇದ್ದಾಳೆ ಅಂತ. ಈ ಥರದ ಒಂದಿಷ್ಟು ಪ್ರವಾಸಿ ತಾಣಗಳೇ ಆಕೆಯ ಇವತ್ತಿನ ಸ್ಥಿತಿಗೆ ಕಾರಣ ಆಗಿರಬಹುದು. ಮುಂದಿನ ದಿನಗಳಲ್ಲಿ ಇವತ್ತು ಪರಿಶುದ್ಧಳಾಗಿ ಹರಿತಿರುವಂಥ ಕಾವೇರಿ ನದಿಗೂ ಕೂಡ ಆ ಸ್ಥಿತಿ ಬರುವಂಥ ಸಾಧ್ಯತೆ ಇರುತ್ತೆ. ಈ ಜನ ಜಾಸ್ತಿ ಆದಂತೆ ನಾವು ಪ್ರವಾಸಿಗರನ್ನು ಬಂದವರನ್ನು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಯಾವ ಥರದ ಆಲೋಚನೆಗಳಿದೆ, ಆ ಥರದ ವ್ಯವಸ್ಥೆ ಆಗಬಾರ್ದು, ಅವ್ಯವಸ್ಥೆ ಆಗಬಾರ್ದು ಅನ್ನೋದಕ್ಕೆ ಇವತ್ತಿನ ದಿನಗಳಲ್ಲಿ ಯಾವ ಥರ ಚಿಂತನೆಗಳನ್ನು ಮಾಡ್ಕೊಂಡಿದ್ದಾರೆ?
ಇದು ಭಾಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥದ್ದು, ನೂರು ಎಂಟು ವರ್ಷಗಳ ಹಿಂದೆ ಪ್ರಾರಂಭ. ಇದಕ್ಕೆ ರೀತಿ ನೀತಿ ರಿವಾಜುಗಳು ಇರದೇ ಇರತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಆದರೆ ನಾವು ನಮ್ಮ ಸರ್ಕಾರ ಹೊಸದಾಗಿ ಪ್ರಾರಂಭ ಮಾಡಬೇಕಾದ್ರೆ ಇದನ್ನು ಎಲ್ಲಿ ಮಾಡಬೇಕು, ಯಾವ ರೀತಿ ತಾಯಿಗೆ ಧಕ್ಕೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಮಾಡಬೇಕು, ಅದು ಕಲುಷಿತ ಆಗದೇ ಇರತಕ್ಕಂಥ ರೀತಿಯಲ್ಲಿ ಅದನ್ನು ಯಾವ ರೀತಿ ತಡೆಗಟ್ಟಬೇಕು, ಅವೆಲ್ಲವನ್ನು ಕೂಡ ಒಂದು ಕಾನೂನಿನ ಮಾದರಿಯಲ್ಲಿ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ.
ವಿಶೇಷವಾದಂತಹ ಆಕರ್ಷಣೆ ಈ ಭಾಗದಲ್ಲಿ ನೋಡ್ತಾ ಹೋದರೆ ಅರ್ಚಕರು, ಅದನ್ನು ಪೂಜೆ ಮಾಡುವಂಥ ಅರ್ಚಕರ ವೇಷಭೂಷಣ ಮತ್ತು ಅವರ ವಿಭಿನ್ನವಾದಂಥ ಶೈಲಿ, ಇವೆಲ್ಲವುಗಳನ್ನು ಕರ್ನಾಟಕದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಒಂದಿಷ್ಟು ಜನನೇ ಅದಕ್ಕೆ ತಯಾರಾಗಿರಬೇಕು. ಅದರ ಬಗ್ಗೆ ಏನಾದರೂ ಆಲೋಚನೆ ಬಂದಿದೆಯಾ?
ಇಲ್ಲ, ಅಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಮತ್ತು ಮುಜರಾಯಿ ಇಲಾಖೆಯಿಂದ ಮಾಡಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ಅದರಿಂದ ಬಹುಶಃ ಈ ರೀತಿ ಯಾವುದೇ ಕೂಡ ಬೇರೆ ರೀತಿಯಲ್ಲಿ ಅದನ್ನು ಆಗಲಿಕ್ಕೆ ಅನುಕೂಲ ಅಲ್ಲಿ ಆಗೋದಿಲ್ಲ. ಆದರೆ ಅಲ್ಲಿ ಸರ್ಕಾರನೇ ಜವಾಬ್ದಾರಿ ತಗೊಳ್ಳೋದ್ರಿಂದ ಈ ರೀತಿ ಬೇರೆ ಬೇರೆ ಮಾರ್ಗಗಳಲ್ಲಿ ಮಾಡಲಿಕ್ಕೆ ಅನುಕೂಲ ಆಗೋದಿಲ್ಲ. ಅದಕ್ಕೆ ನಾವು ಸರ್ಕಾರನೇ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೇವೆ.
ಸಂಪೂರ್ಣವಾಗಿ ಈಗ ಒಂದು ಟ್ರಸ್ಟ್ ಅಂತ ರೀತಿ ಮಾಡ್ತೀರಾ ಅಥವಾ ಸರ್ಕಾರನೇ ಇದರ ನೇರ ಇರುತ್ತಾ, ಖಾಸಗಿ ಜೊತೆಗೆ ಸಹಯೋಗ ಅಥವಾ ಏನಾದರೂ ಆ ಥರ ಸಹಭಾಗಿತ್ವದಲ್ಲಿ ತೆಗೆದುಕೊಂಡು ಹೋಗ್ತೀರಾ ಹೇಗೆ?
ಈಗ ಟ್ರಸ್ಟ್ ಇದ್ದರೂ ಕೂಡ ಅದರ ಹಿಡಿತ ಮುಜರಾಯಿ ಇಲಾಖೆಯಲ್ಲೇ ಇರಬೇಕು. ಆ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿಯವರ ನೇತೃತ್ವದ ತಂಡ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾ ಇದೆ.
ಸರ್, ತಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ, ಕಾವೇರಿ ಆರತಿ ಅನ್ನುವಂಥ ಒಂದು ವಿಚಾರ ಬಂದಾಗಲೇ ಆ ಕಡೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಕೃಷ್ಣ ಆರತಿ ಮಾಡಬೇಕು ಅಂತ ಹೊರಟಿದ್ರು. ಒಂದಿಷ್ಟು ಜನ ತುಂಗಾರತಿ ಆಲ್ರೆಡಿ ಒಂದು ಒಂದಿಷ್ಟು ಸಮಯಗಳಿಂದ ಮಾಡ್ತಾ ಇದ್ದಾರೆ. ಈ ಒಂದಿಷ್ಟು ಆರತಿ, ನಾಳೆ ಇನ್ನೊಂದಿಷ್ಟು ನದಿಗಳು, ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ನದಿಗಳಿದೆ, ಎಲ್ಲ ನದಿಗಳಿಗೂ ಒಂದೊಂದು ಸರ್ಕಾರದ ವತಿಯಿಂದ ಆರತಿ ಮಾಡಲಿ ಅಂತ ಹೇಳುವಂಥ ಇಚ್ಛೆ ಬಂದರೆ ಹೇಗಿರುತ್ತೆ?
ಖಂಡಿತ ಮಾಡೋಣ, ಮಾಡಲೇಬೇಕಲ್ವಾ? ಏನು ಆ ತಾಯಿಯ ಮುಖಾಂತರ ಎಲ್ಲ ನದಿಗಳ ಮುಖಾಂತರ ನಮ್ಮ ಮನುಕುಲಕ್ಕೆ ಒಳ್ಳೆಯದಾಗ್ತಾ ಇದೆ. ಆ ಒಂದು ತಾಯಿಗಳಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು, ಅದು ಕೃಷ್ಣ ಇರ್ಬೋದು, ತುಂಗಾ ಇರ್ಬೋದು, ಕಾವೇರಿ ಇರ್ಬೋದು, ಕಪಿಲಾ ಇರ್ಬೋದು, ಎಲ್ಲ ಎಲ್ಲ ಕಡೆ ಮಾಡೋದ್ರಿಂದ ತಪ್ಪೇನೂ ಇಲ್ಲ. ನಮ್ಮ ಧಾರ್ಮಿಕವಾಗಿ ನಮ್ಮ ಜನಗಳಲ್ಲೂ ಕೂಡ ಆ ತಾಯಿಯ ಬಗ್ಗೆ ಗೌರವ ಮೂಡ್ತಕ್ಕಂಥದ್ದು, ಆ ತಾಯಿಯಿಂದ ಕೂಡ ನಮ್ಮ ಮನುಕುಲಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ತಪ್ಪೇನಿಲ್ಲ. ಮಾಡಲಿ, ಎಲ್ಲ ಕಡೆ ಪ್ರಾರಂಭ ಮಾಡಿದ್ರು ಕೂಡ ತಪ್ಪಿಲ್ಲ. ನಂತರ ಮಾಡ್ತಕ್ಕಂಥದ್ದು ಒಂದು ಟ್ರಸ್ಟ್ಗಳ ಮುಖಾಂತರ ಮುಜರಾಯಿ ಇಲಾಖೆ ಸಹಕಾರದೊಂದಿಗೆ ಅದನ್ನು ಬೇರೆ ರೀತಿಯಲ್ಲಿ ದುರುಪಯೋಗ ಆಗೋದಕ್ಕೆ ಬಿಡದೇ ಇರತಕ್ಕಂಥ ರೀತಿಯಲ್ಲಿ ಸರ್ಕಾರ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನಾವು ಹರಿದ್ವಾರದಲ್ಲಿ ಮಾತನಾಡುವಾಗ ಅಲ್ಲಿ ಬೋರ್ಡ್ ಅಧ್ಯಕ್ಷರು ಹೇಳ್ತಾ ಇದ್ರು, ನಾವು ಒಂದು ಟ್ರಸ್ಟನ್ನು ಮಾಡಿರೋದು ಯಾಕೆ ಅಂತ ಹೇಳಿದ್ರೆ ಸರ್ಕಾರಗಳು ಐದು ವರ್ಷ ಹತ್ತು ವರ್ಷಕ್ಕೆ ಬದಲಾಗುತ್ತೆ, ಮುಂದಿನ ದಿನಗಳಲ್ಲಿ ಆ ಟ್ರಸ್ಟಿಗೆ ಯಾವುದಾದ್ರೂ ಒಂದು ಟ್ರಸ್ಟ್ ಇದ್ದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕಾಗುತ್ತೆ. ಈ ಥರದ ಆಚರಣೆಗಳನ್ನು ಲಾಂಗ್ ಟೈಮ್ ತೆಗೆದುಕೊಂಡು ಹೋಗೋದಕ್ಕೆ ಈ ಥರದ ಸರ್ಕಾರದವನ್ನು ನಂಬಿಕೊಂಡ್ರೆ, ಸರ್ಕಾರದಿಂದ ಡೊನೇಷನ್ ತಗೊಂಡ್ರೆ ಯಾವುದೇ ನಿಲ್ಲ ಆಗಲ್ಲ ಅನ್ನುವಂಥ ಮಾತನ್ನು ಹೇಳಿದರು ಅವರು. ಇದರ ಬಗ್ಗೆ ಲಾಂಗ್ ಟರ್ಮ್ಗೆ ತೆಗೆದುಕೊಂಡು ಹೋಗುವ ಬಗ್ಗೆ ಎಲ್ಲ ಪಕ್ಷಗಳ ವಿಶ್ವಾಸವನ್ನು ತೆಗೆದುಕೊಳ್ತೀರಾ ಹೇಗೆ?
ಅಲ್ಲ, ಎಲ್ಲ ಪಕ್ಷಗಳು ಇದು ಯಾವುದೋ ಇದು ಪಕ್ಷಾತೀತವಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ, ಯಾವುದೋ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ. ನಾವು ಪ್ರಾರಂಭ ಮಾಡಿದ್ಮೇಲೆ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಟ್ರಸ್ಟು ಅದರ ಟ್ರಸ್ಟು ಕಂಟ್ರೋಲ್ಡ್ ಬೈ ಮುಜರಾಯಿ ಇಲಾಖೆ. ಬರೀ ಟ್ರಸ್ಟ್ ಮೇಲೆ ನಾವು ಜವಾಬ್ದಾರಿ ಕೊಟ್ಟರೆ ಟ್ರಸ್ಟಿಂದ ದುರುಪಯೋಗ ಆಗ್ತಕ್ಕಂಥದ್ದು ಕೂಡ ಆಗ್ಬೋದು. ಅದಕ್ಕೆ ಸರ್ಕಾರನೂ ಕೂಡ ಇನ್ವಾಲ್ವ್ ಆಗಿ ಟ್ರಸ್ಟನ್ನು ಜವಾಬ್ದಾರಿಯನ್ನು ಕೊಟ್ಟು ಮಾಡಿಸ್ತಕ್ಕಂಥದ್ದು ಸೂಕ್ತ.
ಸರ್, ಯಾವಾಗ ರಿಪೋರ್ಟ್ ರೆಡಿ ಆಗುತ್ತೆ? ಈ ಬಾರಿಯ ದಸರೆಗೆ ಈ ಥರದ ಒಂದಿಷ್ಟು ಇದು ಮಾಡಬೇಕು ಅಂತ ಡಿ ಸಿ ಎಂ ಕೂಡ ಒಲವನ್ನು ತೋರಿಸಿದ್ದಾರೆ. ದಸರೆಗೆ ಗಂಗಾರ ಇದು ಗಂಗಾರತಿಯ ಮಾದರಿಯಲ್ಲೇ ಕಾವೇರಿ ಆರತಿ ಆಗಬೇಕು ಅಂತ. ದಸರೆಯ ಸಂದರ್ಭದಲ್ಲಿ ಕಾವೇರಿ ಆರತಿಯನ್ನು ಕರ್ನಾಟಕದ ಜನ ನೋಡ್ಬೋದಾ?
ನವರಾತ್ರಿ ಸಂದರ್ಭದಲ್ಲಿ ಮೊದಲನೇ ಹಂತವಾಗಿ ಅದನ್ನು ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಈ ಸರ್ಕಾರಕ್ಕೆ ಬೇಗ ವರದಿಯನ್ನು ಕೊಡಿ ಅಂತೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ನಮಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನಾವು ನಾಳೆ ಅಥವಾ ನಾಡ್ದು ನಾವು ಈ ವರದಿಯನ್ನು ಕೊಡ್ತಾ ಇದ್ದೇವೆ. ಮೊದಲನೇ ಹಂತದಾಗಿ ಮೊದಲು ಪ್ರಾರಂಭ ಮಾಡ್ತೇವೆ. ಮುಂದಿನ ವರ್ಷದಿಂದ ಪ್ರತಿ ವರ್ಷ ನಿರಂತರವಾಗಿ ನಡೀತದೆ. ಆದರೆ ವಿಧಿವಿಧಾನಗಳನ್ನೆಲ್ಲ ಕೂಡ ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ಮುಂದಿನ ವರ್ಷದಿಂದ ಸರ್ಕಾರ ಕ್ರಮ ತಗೋಬೇಕು ಅಂತ ವರದಿಯಲ್ಲಿ ನಾವು ಉಲ್ಲೇಖವನ್ನು ಮಾಡಿದ್ದೇವೆ.
ಕಾವೇರಿ ಹರಿಯುವಂಥದ್ದು ಗೊತ್ತಿದೆ, ಭಾಗಮಂಡಲದಿಂದ ತಮಿಳುನಾಡುವರೆಗೂ ಕೂಡ ಹರಿದು ಹೋಗುತ್ತೆ ಹೋಗುವಂಥ ನದಿ. ಹಾಗಾಗಿ ಎಷ್ಟು ಭಾಗಗಳಲ್ಲಿ ಮಾಡಬೇಕು ಅಂತ, ಒಂದೇ ಭಾಗದಲ್ಲ ಈಗ ಆರಂಭದಲ್ಲಿ, ಅಥವಾ ಆರಂಭದಲ್ಲೇ ನಾವು ಗಮನಿಸಿದ್ವಿ ನಿಮ್ಮ ಶಾಸಕರ ಟೀಮ್ನೊಳಗಡೆನೆ ಆರಂಭದಲ್ಲಿ ಮಡಿಕೇರಿಯಲ್ಲಿ ಮಡಿಕೇರಿಯಲ್ಲಿ ಆಗಬೇಕು ಅಂತ ಹೇಳಿ ಅಲ್ಲಿ ಒಂದಿಷ್ಟು ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಈ ಕಡೆಯಿಂದ ಕೆ ಆರ್ ಎಸ್ ಅಲ್ಲಿ ಮಾಡಿ, ಮೈಸೂರಲ್ಲಿ ಮಾಡಿ, ಅಥವಾ ಇನ್ನೊಂದು ಇದ್ರ ಹತ್ರ ನಿಮಿಷಾಂಬ ಟೆಂಪಲ್ ಹತ್ರ ಮಾಡಿ, ಈ ಥರ ಒಂದಿಷ್ಟು ಕಡೆಗಳಲ್ಲಿ ಮಾಡಿ ಅನ್ನುವಂಥ ಬೇಡಿಕೆಗಳು ಬರ್ತಾ ಇದೆ. ಯಾವ ಜಾಗ, ಎಷ್ಟು ಜಾಗ, ಎಲ್ಲಿ ಮಾಡಿದ್ರೆ ಸೂಕ್ತ ನಿಮ್ಮ ಪ್ರಕಾರ?
ಮೊದಲನೇದಾಗಿ ಭಾಗಮಂಡಲದಲ್ಲಿ ಮಾಡಲೇಬೇಕು. ಯಾಕಂದರೆ ತಾಯಿಯ ಉಗಮ ಸ್ಥಾನ ಅದು, ಅಲ್ಲಿ ಪ್ರಾರಂಭ ಮಾಡಲೇಬೇಕು. ಅದು ಅದು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಆ ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿರ್ಬೋದು, ಆ ಭಾಗದಲ್ಲಿರ್ತಕ್ಕಂಥ ಆ ಧಾರ್ಮಿಕ ಸಂಸ್ಥೆಗಳಿರ್ಬೋದು, ಅವು ಮತ್ತು ಸರ್ಕಾರ ತೀರ್ಮಾನ ಮಾಡಬೇಕು ಭಾಗಮಂಡಲದಲ್ಲಿ ಅಲ್ಲಿ. ಬಟ್ ಏನು ಹೆಚ್ಚು ಜನ ಹೋಗದೇ ಇರತಕ್ಕಂಥ ಜಾಗ. ಆದರೆ ಹೆಚ್ಚು ಜನ ಪ್ರವಾಸಿಗರು ಈ ತಾಯಿಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು ಕೆ ಆರ್ ಎಸ್ ಅಲ್ಲಿ ಮತ್ತು ಶ್ರೀರಂಗಪಟ್ಟಣದಲ್ಲಿ. ನಾವು ಹೇಳಿರ್ತಕ್ಕಂಥದ್ದು ಅಲ್ಲಿ ಪ್ರಾರಂಭ ಮಾಡಿ, ಅದು ವರ್ಷಕ್ಕೆ ಒಂದು ಬಾರಿ ಮಾಡ್ತಿರೋ ಅಥವಾ ಯಾವಾಗ ಮಾಡ್ತಿರೋ, ಆ ಉಗಮ ಆಗ್ತಕ್ಕಂಥ ಸಂದರ್ಭದಲ್ಲಿ ಮಾಡ್ತಿರೋ, ಯಾವಾಗ ಮಾಡ್ತಿರೋ ಅಲ್ಲಿ ಮಾಡಿ. ನಂತರ ಕೆ ಆರ್ ಎಸ್ಸು ಮತ್ತು ನಮ್ಮ ನಿಮಿಷಾಂಬ ಟೆಂಪಲ್ ಇದೆಯಲ್ಲ, ಅದು ಒಂದು ಉತ್ತಮವಾದಂಥ ಸ್ಥಳ. ತಾಯಿ ಮುನ್ನೂರ ಅರವತ್ತೈದು ದಿವಸನೂ ಕೂಡ ಅಲ್ಲಿ ಹರಿತಕ್ಕಂಥದ್ದು. ಅದರಿಂದ ಇವತ್ತೇನು ನಾವು ಹರಿದ್ವಾರದಲ್ಲಿ ನೋಡಿದೋ ಆ ಮಾದರಿನಲ್ಲಿ ಅಲ್ಲಿ ನಿಮಿಷಾಂಬ ಟೆಂಪಲ್ ಹತ್ರ ಶ್ರೀರಂಗಪಟ್ಟಣದಲ್ಲಿ ಮಾಡಬೇಕು. ಯಾಕಂದರೆ ನಮ್ಮಲ್ಲಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಕೂಡ ಮಾಡ್ತಕ್ಕಂಥದ್ದು ನಾವು ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣದಲ್ಲಿ ನಾವು ಕೆ ಆರ್ ಎಸ್ ಅಲ್ಲಿ ಮಾಡೋದಿಲ್ಲ. ನಮ್ಮಲ್ಲಿ ಹಿಂದೂ ಧಾರ್ಮಿಕ ವಿಧಿವಿಧಾನಗಳೇನಿದೆ ನಮ್ಮಲ್ಲಿ ನಾವು ಹುಟ್ಟಿದಂಥ ಸಂದರ್ಭದಲ್ಲಿರ್ಬೋದು, ನಮ್ಮ ಪೂರ್ವಿಕರು ತೀರ್ಕೊಂಡಂಥ ಸಂದರ್ಭದಲ್ಲಿರ್ಬೋದು, ಎಲ್ಲ ವಿಧಿವಿಧಾನಗಳನ್ನು ಮಾಡ್ತಕ್ಕಂಥದ್ದು ನಾವು ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ. ಅದರಿಂದ ಆ ಭಾಗದಲ್ಲಿ ಮಾಡಿ ಅಂತಕ್ಕಂಥ ವರದಿಯನ್ನು ಕೊಟ್ಟಿದ್ದೇವೆ. ಅಧಿಕಾರಿಗಳು ಕೂಡ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಸರ್ಕಾರ ಕೂತು ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ತದೆ.
ಕೊನೆಯದಾಗಿ ಸರ್, ಒಂದು ಕಡೆ ಕಾಂಗ್ರೆಸ್ಗೆ ಹಿಂದೂ ವಿರೋಧಿ ಅನ್ನುವಂಥ ಒಂದು ಪಟ್ಟ ಇತ್ತು, ಇದನ್ನು ತೆಗೆದುಹಾಕೋದಕ್ಕೆ ಒಂದು ಈ ಗಂಗಾರ ಗಂಗಾರತಿ ಮಾದರಿಯಲ್ಲಿ ಕಾವೇರಿ ಆರತಿಯ ಆಲೋಚನೆಯನ್ನು ಹೇಗೆ?
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಹೇಳಿದ್ದೇವೆ. ನಾವು ಯಾವುದೋ ಒಂದು ಧರ್ಮವನ್ನು ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕೆ ನಾವು ಹೋಗ್ತಾ ಇಲ್ಲ. ಸರ್ವ ಧರ್ಮಗಳನ್ನು ಕೂಡ ಗೌರವಿಸ್ತಕ್ಕಂಥದ್ದು. ಅದು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಸಿಖ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲವನ್ನೂ ಕೂಡ, ಜೈನ್ಸ್ ಇರ್ಬೋದು, ಎಲ್ಲವನ್ನೂ ಕೂಡ ಗೌರವಿಸ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ, ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ. ಇದನ್ನು ಯಾರನ್ನೋ ಓಲೈಸೋದಕ್ಕೋಸ್ಕರನೋ ಅಥವಾ ಓಟಿನ ಆಸೆಗೋಸ್ಕರನೋ ಮಾಡಿರ್ತಕ್ಕಂಥದ್ದಲ್ಲ. ಏನು ಪ್ರತಿ ವರ್ಷ ಆ ತಾಯಿಯ ಒಂದು ಸಮಸ್ಯೆ ಇಡೀ ದೇಶಕ್ಕೆ ಗೊತ್ತಾಗ್ತಕ್ಕಂಥ ರೀತಿಯಲ್ಲಿ ನಾವು ಕೂಡ ತಮಿಳ್ನಾಡವರು ಏನು ನಾವೊಂದು ವಿವಾದವನ್ನು ಏನು ಇವತ್ತು ನೋಡ್ತಾ ಇದ್ದೇವೆ, ಆ ವಿವಾದವನ್ನು ಆ ತಾಯಿ ಬಗೆಹರಿಸಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ವಿನ ಇದು ಯಾವುದೇ ರಾಜಕೀಯ ಉದ್ದೇಶ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
Thank you. ಸದ್ಯಕ್ಕೆ ಇವಿಷ್ಟು ಕಾವೇರಿಯ ಆರತಿಯ ಕುರಿತಾಗಿ. ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಗಂಗಾ ಆರತಿ ಆಗುತ್ತೋ ಅದೇ ರೀತಿಯಾಗಿ ಕರ್ನಾಟಕದ ಕಾವೇರಿಯಲ್ಲೂ ಕೂಡ ಕಾವೇರಿಗೆ ಆರತಿ ಆಗತ್ತೆ. ಆ ಕ್ಷಣಕ್ಕಾಗಿ ಎದುರು ನೋಡ್ತಾ ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Varanasi.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.